ಈ ಸಂದರ್ಭದಲ್ಲಿ ಒಬ್ಬ ಹೂಡಿಕೆದಾರ ಏನೇನು ಪ್ರಿಕಾಷನ್ ತಗೊಳ್ಬೋದು ಅಂತ ಒಂದು ಪಟ್ಟಿ ಹೇಳ್ತಾ ಇದ್ದೇನೆ.
ಹ್ಮ್
ಮೊದಲನೇದಾಗಿ, ಡಿಮ್ಯಾಟ್ ಅಕೌಂಟನ್ನು ಅನ್ನೋನ್ ಕಂಪನಿಗಳಲ್ಲಿ ತೆಗಿಬೇಡಿ. ಎರಡನೇದಾಗಿ, ಯಾರಿಗೂ ಅಪರಿಚಿತರಿಗೆ ಹಣವನ್ನು ಟ್ರಾನ್ಸ್ಫರ್ ಮಾಡಬೇಡಿ. ಮೂರನೇದಾಗಿ, ನಿಮ್ಮ ಜೀವನದಲ್ಲಿ ಎಲ್ಲೂ ಶಾರ್ಟ್ಕಟ್ಟನ್ನು ನಿರೀಕ್ಷೆ ಮಾಡಲೇಬೇಡಿ. ಮತ್ತು ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ಹಾಕಬೇಕಾದ್ರೆ ಟೆಕ್ನಿಕಲ್ ಅನಾಲಿಸಿಸ್, ಫಂಡಮೆಂಟಲ್ ಅನಾಲಿಸಿಸ್ ಸಂಪೂರ್ಣವಾಗಿ ಅರ್ತಿರಬೇಕು. ನಾಲ್ಕನೇದಾಗಿ, ಯಾರೋ ಒಬ್ಬ ಸೆಲೆಬ್ರಿಟಿ ಅಥವಾ ಪ್ರಾಮಿನೆಂಟ್ ಪರ್ಸನ್ ಹೇಳಿದರು ಅಂತಂದರೆ ನನ್ನ ಬ್ಲೈಂಡಾಗಿ ಫಾಲೋ ಮಾಡಲಿಕ್ಕೆ ಹೋಗಬಾರ್ದು. ಆದ್ದರಿಂದ ನಾವು ತಿಳ್ಕೊಳ್ಳೋದೇನು ಅಂತಂದರೆ, ಕೇವಲ ಅಮಾಯಕರು ಈ ಮೋಸದ ಜಾಲಕ್ಕೆ ಬಲಿಯಾಗ್ತಾರೆ. ತಪ್ಪು. Well informed people, tech savvy people ಕೂಡ ಇಂತಹ ಮೋಸದ ಜಾಲಕ್ಕೆ ಸರಿಯಾಗಿ ಬಲಿಯಾಗ್ತಾರೆ. ನಾವು ಸಾಮಾನ್ಯವಾಗಿ ನೋಡಿದ ವಿಚಾರ ಏನು ಅಂತಂದರೆ, ಜನರಲ್ಲಿ ಒಂದು ಅತಿ ಆಸೆ ಇರುತ್ತೆ.
ಹ್ಮ್
ನನಗೆ ಜಾಸ್ತಿ ರಿಟರ್ನ್ಸ್ ಬರಬೇಕು, ನನಗೆ ಜಾಸ್ತಿ ಪ್ರಾಫಿಟ್ ಬರಬೇಕು. ಇಂತಹ ಮೋಸಗಾರರು ಅದರ ಉಪಯೋಗವನ್ನು ಪಡ್ಕೊಳ್ತಾರೆ. ಆದ್ದರಿಂದ ನನ್ನ ಸಲಹೆ ಇಷ್ಟೇ, ಇವತ್ತಿನ ಈ ವಿಡಿಯೋ ನೋಡಿ ಆಯಿತು, ಇನ್ನು ಮುಂದಾದರೂ ಕೂಡ ಇಂತಹ ಆಮಿಷಗಳಿಗೆ ಬಲಿಯಾಗಬೇಡಿ ಮತ್ತು ಇತರರಿಗೂ ಕೂಡ ಇದರ ಬಗ್ಗೆ ತಿಳುವಳಿಕೆ ಕೊಡಿ. ಯೂಟ್ಯೂಬ್ನಲ್ಲಿ ಈ ವಿಡಿಯೋ ಬಂದಿದೆ ಅಂತಂದರೆ ಇದನ್ನು ಸಾವಿರಾರು ಜನಕ್ಕೆ ದಯವಿಟ್ಟು ಫಾರ್ವರ್ಡ್ ಮಾಡಿ.
ಹ್ಮ್ ಅಂದ್ರೆ ಯಾವುದೇ ಡೀಪ್ ಫೇಕ್ ವಿಡಿಯೋಸ್ ಇರಲಿ, ಏನೇ ಇರಲಿ, ಇದರ ಪೂರ್ವಾಪರ ಅರಿಯದೆ ಒಂದು ಉತ್ತಮ ರೀತಿಯ ಕಡೆ, ಅಂದ್ರೆ ವೆಲ್ತ್ ಡಿಸ್ಟ್ರಿಬ್ಯೂಟರ್ ಅಂತ ಏನು ಹೇಳ್ತೀವಿ, ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಅವ್ರ ಹತ್ರ ಕೂಲಂಕಷವಾಗಿ ಪರಿಶೀಲನೆ ಮಾಡದೆ ಯಾವುದೋ ನಿರ್ಧಾರಗಳನ್ನ ತಗೊಂಡು ಈ ರೀತಿಯಾದಂಥ ಸ್ಕೀಮ್ಸ್ ಅಲ್ಲಿ ಇನ್ವೆಸ್ಟ್ ಮಾಡದೇ ಇರೋದೇ ಒಳ್ಳೆಯದು. ಈ ಎಲ್ಲ ರೀತಿಯಾದಂಥ ಡೀಪ್ ಫೇಕ್ ಸ್ಕ್ಯಾಮ್ ಇರಬಹುದು ಅಥವಾ ಬೇರೆ ರೀತಿಯಾದಂಥ ಸೆಲೆಬ್ರಿಟಿ ಮಾಡಿರುವಂಥ ಒಂದು ಸೈಬರ್ ಅಪರಾಧಗಳಿರಬಹುದು, ಇವೆಲ್ಲವನ್ನ ಹೊರತುಪಡಿಸಿ ಈಗ ಬೇರೆ ಯಾವುದಾದ್ರೂ ರೀತಿಯಾದಂಥ ಸ್ಕ್ಯಾಮ್ಸ್ಗಳು ಇದೆಯಾ ಪ್ರಚಲಿತದಲ್ಲಿ ನಮಗೆ ಅರಿಯದೇ ಇರುವಂಥದ್ದು?
ಸರಿಯಾದ ಪ್ರಶ್ನೆ ಕೇಳಿದ್ದೀರಿ. ಈ ಸಂದರ್ಭದಲ್ಲಿ ನಾನು ಇನ್ನೊಂದು ವಿಚಾರ ಹೇಳಬೇಕಂತಿದ್ದೆ. ಸದ್ಯಕ್ಕೆ ಇರುವ ಇನ್ನೊಂದು ಮೋಸದ ಜಾಲ ಏನು ಅಂತಂದರೆ, ನಿಮ್ಮ ಬ್ಯಾಂಕ್ ಖಾತೆಯನ್ನು ಬಾಡಿಗೆಗೆ ಕೊಡಿ ಅನ್ನುವಂಥದ್ದು ಹೊಸ ಮೋಸದ ತಂತ್ರ.
ಹ್ಮ್ ಹ್ಮ್
ಉದಾಹರಣೆಗೆ, ಸೋಷಲ್ ಮೀಡಿಯಾದಲ್ಲಿ ನಿಮಗೆ ಯಾವುದೋ ಒಂದು ಅಡ್ವರ್ಟೈಸ್ಮೆಂಟ್ ಬರ್ಬೋದು, ಇಲ್ಲ ಒಂದು ನೋಟಿಫಿಕೇಷನ್ ಬರ್ಬೋದು. ನೀವು ನಿಮ್ಮ ಬ್ಯಾಂಕಿನ ಅಕೌಂಟನ್ನು ನಮಗೆ ಕೊಡಿ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಸಿಮ್ ಕಾರ್ಡ್ ಏನಿದೆ ಅದನ್ನು ನಮಗೆ ಕೊಟ್ಟುಬಿಡಿ, ನಾವು ನಿಮಗೆ ತಿಂಗಳಿಗೆ ಇಷ್ಟು ಅಂತ ಕೊಡ್ತೇವೆ ಲಂಸಮ್ಮಲ್ಲಿ, ಇಲ್ಲ ನಮ್ಮಲ್ಲಿ ಎಷ್ಟು ಟರ್ನ್ ಓವರ್ ಆಗಿದೆಯೋ ಅದರಲ್ಲಿ ಪರ್ಸಂಟೇಜ್ ಕೊಡ್ತೇವೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಕೆಲವು ಅಕೌಂಟ್ಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ, ಅವರು ದಿನಕ್ಕೆ ಐವತ್ತು ಸಾವಿರದಿಂದ ಒಂದು ಲಕ್ಷ ಕೊಡ್ತಾರೆ. ಯಾಕಂದರೆ ಆ ಅಕೌಂಟ್ಗಳಲ್ಲಿ ಟರ್ನ್ ಓವರ್ ದಿನಕ್ಕೆ ಒಂದು ಕೋಟಿ ಎರಡು ಕೋಟಿ ಇರುತ್ತೆ.
ಮತ್ತು ಲಂಸಮ್ ಕೊಡಿ ಅನ್ಬೇಕಾದ್ರೆ ಇಪ್ಪತ್ತರಿಂದ ಐವತ್ತು ಸಾವಿರವರೆಗೂ ಮೊದಲೇ ಕೊಡಲಿಕ್ಕೂ ರೆಡಿ ಇರ್ತಾರೆ. ಮತ್ತು ಟೋಟಲ್ ಅಮೌಂಟಲ್ಲಿ ಒಂದರಿಂದ ಐದು ಪರ್ಸೆಂಟ್ವರೆಗೂ ನಿಮ್ಮ ಹತ್ರ ಹಂಚ್ಕೊಳ್ತಾರೆ.
ಇದು ಆದಾಯ ತೆರಿಗೆ ವ್ಯಾಪ್ತಿಗೆ ಬರಲ್ವಾ ಅವರು ಪ್ರತಿದಿನ ಅಷ್ಟು ಟ್ರಾನ್ಸಾಕ್ಷನ್ನ ತೋರಿಸಿದ್ರೆ?
ಆದಾಯ ತೆರಿಗೆಯನ್ನು ನಾವು ಉಳಿಸಬೇಕು, ಇದು ಯಾವುದೋ ಬೇರೆಯವ್ರದ್ದು ದುಡ್ಡು ಈ ಅಕೌಂಟ್ನಲ್ಲಿ ಬಂದರೆ ಆದಾಯ ತೆರಿಗೆಗೆ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ನಾವು ನಿಮಗೆ ಕಮಿಷನ್ ಕೊಡ್ತಾ ಇದ್ದೇವೆ ಅಂತ ಇಸ್ಕೋತಾರೆ.
ಹ್ಮ್
ಎಲ್ಲಿಯವರೆಗೆ ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ಕೊಡೋದಿಲ್ವೋ ಅಲ್ಲಿವರೆಗೆ ಆದಾಯ ತೆರಿಗೆಗೆ ಏನೂ ಗೊತ್ತಾಗೋದಿಲ್ಲ. ಇನ್ನೂ ಹಲವಾರು ಸಂದರ್ಭಗಳಲ್ಲಿ ಈ ಮೋಸಗಾರರು ಏನು ಹೇಳ್ತಾರೆ ಅಂತಂದರೆ, ನಿಮ್ಮ ಅಕೌಂಟಲ್ಲಿ ಒಂದಷ್ಟು ದುಡ್ಡಿರುತ್ತೆ, ಅದನ್ನು ವಿಡ್ರಾ ಮಾಡಿ ನೀವೇ ಇಲ್ಲಿಂದ ಬಹುಶಃ ರಾಜಸ್ಥಾನಕ್ಕೋ ಇಲ್ಲ ಮಧ್ಯಪ್ರದೇಶಕ್ಕೆ ಹೋಗಿ ಇಂತಹ ವ್ಯಕ್ತಿಗೆ ಕೊಟ್ಟು ಬನ್ನಿ, ಆವಾಗ ನಿಮಗೆ ಜಾಸ್ತಿ ದುಡ್ಡು ಕೊಡ್ತೇವೆ ಅಂತಾರೆ. ಆವಾಗ ನೀವೇ ನಿಮ್ಮ ಅಕೌಂಟಿನ ದುಡ್ಡನ್ನು ವಾಪಸ್ ತಗೊಂಡು ಕೊಟ್ಟು ಬರ್ತೀರಿ. ಅದಕ್ಕೆ ಟ್ರಾವೆಲಿಂಗ್ ಅಲವೆನ್ಸಸ್ಸು ಎಲ್ಲವನ್ನು ಎಕ್ಸ್ಟ್ರಾ ಕೊಡ್ತಾರೆ. ಸುಮಾರು ಜನ ಅಮಾಯಕರಿಗೆ ಇದು ಯಾವ ಬಿಸ್ನೆಸ್ ಅಂತಲೂ ಗೊತ್ತಿರೋದಿಲ್ಲ. ಈ ಮೋಸಗಾರರು ಯಾರನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತಂದರೆ ಸಣ್ಣ ಸಣ್ಣ ಉದ್ದಿಮೆ ನಡೆಸುವವರು, ಮತ್ತು ಈಗಷ್ಟೇ ಸ್ವಲ್ಪ ಹಣದ ತೊಂದರೆಯಲ್ಲಿರುವವರು, ಅಥವಾ ಮನೆಯಲ್ಲಿ ಯಾರಾದರೂ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ, ದೊಡ್ಡ ಮೊತ್ತದ ಹಾಸ್ಪಿಟ್ಲ್ ಬಿಲ್ಲನ್ನು ಕಟ್ಟಬೇಕು ಅನ್ನುವರನ್ನು ಅವರು ಟಾರ್ಗೆಟ್ ಮಾಡಿ, ನೀವು ಅಕೌಂಟ್ ಓಪನ್ ಮಾಡಿ ನಿಮಗೆ ನಾವು ಸಲೀಸಾಗಿ ದುಡ್ಡು ಕೊಡ್ತೇವೆ ಅಂತಲೂ ಹೇಳ್ತಾರೆ.
ಹ್ಮ್ ಹ್ಮ್
ಅವರು ಒಂದು ಡಿಫಿಕಲ್ಟ್ ಫೇಸ್ನ ಪಾಸ್ ಥ್ರೂ ಮಾಡ್ತಿರ್ತಾರೆ, ಆವಾಗ ಅನುಕೂಲ ಆಗುತ್ತೆ ದುಡ್ಡು ಬಂದರೆ ಅಂಥೇಳಿ ಅವರು ಅಕೌಂಟನ್ನು ಬೇರೆಯವ್ರಿಗೆ ಕೊಡ್ತಾರೆ.
ಈ ರೀತಿಯಾಗಿ ಅಕೌಂಟ್ ವರ್ಗಾವಣೆ ಮಾಡೋದು ಕಾನೂನು ಬಾಹಿರ ಅನ್ನುವಂಥ ಮನದಟ್ಟು ಮಾಡ್ಕೊಳ್ಳೋದು ಯಾವಾಗ?
ಇದು ಸಂಪೂರ್ಣವಾಗಿ ಕಾನೂನು ಬಾಹಿರ. ನಿಮ್ಮ ಅಕೌಂಟ್ನಲ್ಲಿ ನಿಮ್ಮ ಇನ್ಕಮ್ ಥರ ಬಂದು ಬಿದ್ದಿರುತ್ತೆ, ನೀವು ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ, ನೀವು ಸಮಜಾಯಿಸಿ ಕೊಡಬೇಕಾಗುತ್ತೆ, ದುಡ್ಡೆಲ್ಲಿಂದ ಬಂತು. ಕಳೆದ ವರ್ಷ ನನ್ನ ಆ್ಯನ್ಯುವಲ್ ಇನ್ಕಮ್ ಐದು ಲಕ್ಷ ಇತ್ತು, ಈ ವರ್ಷ ಐದು ಕೋಟಿ ಅಂತಂದರೆ ಆವಾಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟ್ ಕೂಡ ಬರುತ್ತೆ, ಮನಿ ಲಾಂಡ್ರಿಂಗ್ನವರು ಕೂಡ ಬರ್ತಾರೆ, ಪೊಲೀಸ್ನವರು ಕೂಡ ಕಂಪ್ಲೇಂಟ್ ಹೋಗುತ್ತೆ. ಒಮ್ಮೆ ನೀವು ನಿಮ್ಮ ಖಾತೆಯನ್ನು ಇತರರಿಗೆ ಬಾಡಿಗೆ ಕೊಟ್ಟ ಮೇಲೆ ಅವ್ರು ಹೇಳ್ತಾರೆ, ಈ ಖಾತೆಯನ್ನು ನೀವು ಬಳಸಬೇಡಿ, ಇನ್ನೊಂದು ಹೊಸ ಖಾತೆಯನ್ನು ಬೇರೆ ಬ್ಯಾಂಕಲ್ಲಿ ತಗೊಳ್ಳಿ, ಇದರ ಬಗ್ಗೆ ಸಂಬಂಧಪಟ್ಟಂತಹ ಎಲ್ಲ ಸಿಮ್ ಕಾರ್ಡುಗಳನ್ನು ನಮಗೆ ಕೊಟ್ಬಿಡಿ, ಅದೇನು ಒ ಟಿ ಪಿ ಬರುತ್ತೆ ಅದನ್ನು ನಾವು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೇವೆ. ನೀವು ಒಂದು ಪ್ರಶ್ನೆ ಕೇಳ್ಬೋದು, ಈ ಅಕೌಂಟನ್ನು ಯಾವುದಕ್ಕೆ ಬಳಸ್ತಾರೆ? ಸಾಮಾನ್ಯವಾಗಿ ಎರಡೇ ಕಾರಣಕ್ಕೆ ಬಳಸೋದು. ಒಂದು ರೂಟಿಂಗ್ ಗೇಮಿಂಗ್ ಮನಿ, ಎರಡನೇದು ರೂಟಿಂಗ್ ಸ್ಟಾಕ್ಸ್ ರಿಲೇಟೆಡ್ ಮನಿ.
ಉದಾಹರಣೆಗೆ ಈ ಮೋಸಗಾರರು ಏನು ಹೇಳ್ತಾರೆ ಅಂದರೆ, ನಮ್ಮ ಸುಮಾರು ಜನ ಗಿರಾಕಿಗಳಿದ್ದಾರೆ, ಅವರು ಗೇಮ್ಸ್ ಆಡ್ತಾರೆ, ಆನ್ಲೈನ್ ಗೇಮ್ಸ್ ಆಡ್ತಾರೆ, ಅದರಲ್ಲಿ ಪ್ರಾಫಿಟ್ ಬರುತ್ತೆ, ಅದನ್ನು ತೋರಿಸಿದ್ರೆ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ, ಅದಕ್ಕೋಸ್ಕರ ಕಟ್ ಅದಕ್ಕೋಸ್ಕರ ಹಣವನ್ನು ಇಲ್ಲಿ ಹಾಕ್ಕೊಂಡಿದ್ದೀವಿ. ಇಲ್ಲ ಸ್ಟಾಕ್ ಮಾರ್ಕೆಟಿಗೆ ರೆಕಮೆಂಡೇಶನ್ ಕೊಟ್ಟಿದ್ದೇವೆ, ಅದಕ್ಕೆ ಬೇಕಾದಂಥ ಹಣವನ್ನು ನಿಮ್ಮ ಅಕೌಂಟಿಗೆ ಹಾಕಿದ್ದಾರೆ, ಆ ಹಣವನ್ನು ನಾವು ಬಳಸ್ಕೋತೇವೆ ಅಂತ ಹೇಳುವಂಥ ಸಮಜಾಯಿಷಿಯನ್ನು ಕೊಡ್ತಾರೆ.
ಅಂದ್ರೆ online gaming, online trading, ಎರಡು ವಿಷಯ.
Online trading ಮತ್ತು pump and dump schemes.
Okay okay ಆದರೆ ಅದರದ್ದು ಯಾವುದೇ ದಾಖಲಾತಿಗಳು ಅವರು ಇವ್ರಿಗೆ ಕೊಡೋದಿಲ್ಲ,
ಆ ಪರ್ಟಿಕ್ಯುಲರ್ ಬ್ಯಾಂಕಿನ ಖಾತೆಯಲ್ಲಿ ಏನು ಟ್ರಾನ್ಸಾಕ್ಷನ್ ಆಯಿತು ಅಂತ ನಿಮಗೆ ಗೊತ್ತಾಗೋದೇ ಇಲ್ಲ. ಯಾಕಂದರೆ ಅದಕ್ಕೆ ಸಂಬಂಧಪಟ್ಟಂಥ ಪಾಸ್ವರ್ಡು, ಸಿಮ್ ಕಾರ್ಡು ಮತ್ತು ಒ ಟಿ ಪಿಗಳು ಅವರಿಗೆ ಬರ್ತಾ ಇರ್ತವೆ.
ಎಲ್ಲವನ್ನೂ ಅವರು ಕೊಟ್ಟಿರ್ತೀವಿ.
ಮತ್ತು ಒಂದು ದಿನ ಯಾವಾಗಲಾದರೂ ಸೆಬಿಯಿಂದ ಅಥವಾ ಪೊಲೀಸ್ನವರಿಂದ ಇನ್ವೆಸ್ಟಿಗೇಷನ್ ಆದಾಗ ಆ ಪರ್ಟಿಕ್ಯುಲರ್ ಖಾತೆಯನ್ನು ಯಾರು ಬಾಡಿಗೆ ಕೊಟ್ಟಿದ್ದಾರೋ ಅವ್ರನ್ನ ಹಿಡ್ಕೋತಾರೆ, ಅವರ ಮೇಲೆ ಕೇಸ್ ಹಾಕ್ತಾರೆ, ಇಂಪ್ರಿಸನ್ಮೆಂಟು ಇದೆ, ಫೈನೂ ಇದೆ,
ಅಂದರೆ these are the risks involved.
ಭಾಳ ರಿಸ್ಕ್ ಇನ್ವಾಲ್ವ್ಡು. ಸೆಬಿಯವರು ಮಾಡಿದ ತನಿಖೆಯ ಪ್ರಕಾರ ಯಾರು ಓಪನ್ ಮಾಡ್ತಾರೆ ಅಂತಂದರೆ ನಿಮ್ಮ ಎಂಪ್ಲಾಯರ್ ನಿಮಗೆ ಹೇಳ್ತಾರೆ, ನನಗೊಂದು ಅಕೌಂಟ್ ಕೊಡು ನಿಂದು, ಇಲ್ಲ ರಿಲೇಟಿವ್ಸು ಫ್ರೆಂಡ್ಸ್ ಹೇಳ್ತಾರೆ. ಕೊನೆಯಲ್ಲಿ ತೊಂದರೆಗೆ ಸಿಲುಕಿಕೊಳ್ಳುವವರು ನೀವು. ಆದ್ದರಿಂದ ಇನ್ನು ಮುಂದಿನ ದಿನಗಳಲ್ಲಿ ಯಾರಾದರೂ ನಿಮಗೆ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡಿ ನನ್ನ ಕೈಗೆ ಕೊಡು ಅಂತಂದರೆ ಏನು ಹೇಳಬೇಕು ಅಂತ ಈಗಾಗಲೇ ಬಹುಶಃ ನೀವು ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ನಾನು ಊಹಿಸ್ಕೊಳ್ತೇನೆ.
ಸೊ ಈ ರೀತಿಯಾದಂಥ ಯಾವುದೇ ಸ್ಕ್ಯಾಮ್ಸ್ ಬಂದರೂ, ಎಷ್ಟೇ ನಿಕಟವರ್ತಿಗಳಾಗಿದ್ರು, ಎಷ್ಟೇ ಹಿತೈಷಿಗಳಾಗಿದ್ರು, ಗೊತ್ತಿರೋರೇ ಅವ್ರ ಕಡೆಯಿಂದ ಈ ಒಂದು ಸಂಘಟಿತ ಇದು ಒಂದು ರೀತಿಯಾದಂಥ ಸೈಬರ್ ಅಪರಾಧವಿದ್ದಂತೆ ಆಗತ್ತೆ. ಹೀಗಾಗಿ ಇವೆಲ್ಲವುದರಿಂದ ಎಚ್ಚರ ಇರೋದು ಅತ್ಯಂತ ಅವಶ್ಯಕ. ನಮ್ಮ ಕಷ್ಟಪಟ್ಟು ದುಡಿದಂಥ ಧನವನ್ನ, ಆ ಸಂಪತ್ತನ್ನ ನಾವು ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡೋದು ಮುಖ್ಯ ಅನ್ನೋದನ್ನ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಎಲ್ಲ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ, ಜಾಗೃತಿಯನ್ನ ಮೂಡಿಸಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ.
ವೀಕ್ಷಕರೇ, ಇದಾಗಿತ್ತು ಇಂದಿನ ವಿಶೇಷ Money Management ಕಾರ್ಯಕ್ರಮ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿ, ಮಾರ್ಗದರ್ಶನದ ಹೊಸ ಮಾಹಿತಿಯೊಂದಿಗೆ ಹಾಜರಾಗ್ತೀವಿ. ಅಲ್ಲಿವರೆಗೂ ವಂದನೆಗಳು.